ಪುತ್ತಿಗೆ ಮಠದಲ್ಲಿ ಶುಕ್ರವಾರ ನಡೆದ ಹಿರಿಯಡಕ ಪುತ್ತಿಗೆ ವಿದ್ಯಾಪೀಠದ ಸಂಧ್ಯಾ ಶಾಖೆ ಉದ್ಘಾಟನಾ ಸಮಾರಂಭದಲ್ಲಿ ಶ್ರೀಪಾದರ ಆಶೀರ್ವಚನ ನೀಡಿ ಸಮಾಜದಲ್ಲಿ ವೈದಿಕರ ಲಭ್ಯತೆ ಹೆಚ್ಚಾಗಬೇಕು, ಇಲ್ಲವಾದರೆ ಸ್ವಧರ್ಮ ಸನಾತನ ಧರ್ಮವನ್ನು ಉಳಿಸುವುದು ಕಷ್ಟ. ಸಮಾಜಕ್ಕೆ ವೈದಿಕರನ್ನು ಪೂರೈಸುವುದು ಮಠಾಧೀಶರ ಕರ್ತವ್ಯವೂ ಹೌದು. ಈ ಹಿನ್ನೆಲೆಯಲ್ಲಿ ವಿದ್ಯಾಪೀಠದ ಸಂಧ್ಯಾ ಶಾಖೆಯನ್ನು ಆರಂಭಿಸಿದ್ದೇವೆ. ಸ್ವಾತಂತ್ರ್ಯ ನಂತರ ಜನರು ಪರಿಧಿ ಮೀರಿ ವಿಶ್ವವ್ಯಾಪಿಯಾಗಿದ್ದಾರೆ. ಹೀಗಾಗಿ ಎಲ್ಲ ಬ್ರಾಹ್ಮಣರು ವೈದಿಕರಾಗುವುದು ಪ್ರಸ್ತುತದ ಅವಶ್ಯ ಎಂದರು. ವಿದೇಶಗಳಲ್ಲಿ ಅನೇಕ ದೇವಸ್ಥಾನಗಳು ಶನಿವಾರ ರವಿವಾರ ಮಾತ್ರ ಪೂಜೆ ನಡೆಯುವ ವಾರಾಂತ್ಯದ ದೇವಸ್ಥಾನ ಎಂಬಂತಾಗಿದೆ. ಕೆಲವೆಡೆ ರೋಬೋಟುಗಳು ಅರ್ಚಕರ ಕಾರ್ಯನಿರ್ವಹಿಸುತ್ತಿವೆ. ಇದೇ ಪರಿಸ್ಥಿತಿ ಮುಂದುವರೆದರೆ ಇನ್ನಷ್ಟು ಶೋಚನೀಯ ಸ್ಥಿತಿಗೆ ತಲುಪಲಿದೆ ಎಂದರು.
ಪರಃ ಕುರ್ಯಾ ಕುರ್ವಂತು ನೋ ತದೇವ ದೇವಿ ನಾರಾಯಣಿ.
ನಮ್ಮ ಶ್ರೀಮಠದಲ್ಲಿ ಶ್ರೀ ಪುತ್ತಿಗೆ ಸಂಧ್ಯಾ ವಿದ್ಯಾಪೀಠವನ್ನು ಪುನಃ ಉದ್ಘಾಟಿಸಲಿಕ್ಕೆ ಬಹಳ ಸಂತೋಷ ಪಡ್ತಾ ಇದ್ದೇವೆ. 84ನೇ ಇಸ್ವಿಯಲ್ಲಿ 40 ವರ್ಷಗಳ ಹಿಂದೆ ನಮ್ಮ ಸುಧಾಮಂಗಳ ಆದ ಮೇಲೆ ನಮ್ಮ ವಿದ್ಯಾಗುರುಗಳಾದಂತಹ ಶ್ರೀ ವಿದ್ಯಾಮಾನ್ಯ ತೀರ್ಥರು ನಾವು ಮುಂದೆ ಏನು ಯೋಜನೆಗಳನ್ನು ಹಾಕಿಕೊಳ್ಳಬೇಕು ಅಂತ ಕೇಳಿದಾಗ ಸಮಾಜದಲ್ಲಿ ಪುರೋಹಿತರನ್ನು ವಿದ್ವಾಂಸರನ್ನು ನಿರ್ಮಾಣ ಮಾಡತಕ್ಕಂತಹ ಕೆಲಸ ಅದು ಬಹಳ ಮುಖ್ಯವಾದದ್ದು. ವಿದ್ಯಾರ್ಥಿಗಳು ಮಾತ್ರ ಆಗಮಿಸಿದರು. ಅಲ್ಪಾವಧಿಯ ವಿದ್ವಾಂಸರು ಅಥವಾ ಪುರೋಹಿತರ ಶಿಕ್ಷಣದ ಒಂದು ಕೊರತೆಯಲ್ಲಿ ಆಯಿತು. ಯಾಕೆಂದರೆ ಈ ಕಡೆ ಸಮಾಜದಲ್ಲಿ ವೈದಿಕರ ಒಂದು
ಈಗ ಯಾವ ರೀತಿಯಾಗಿ ಯಾವ ಪರಿಸ್ಥಿತಿ ಉಂಟು ಅದು ಪ್ರಾಯಶಃ ತುಂಬ ವ್ಯತ್ಯಾಸವಾಗಿದೆ. ಆಗ ಜನಗಳು ಏನು ದ್ವೇ ವಿದ್ಯೆ ವೇದಿತವ್ಯ ಅಂತೇಳಿ ನಾವು ಇಟ್ಕೊಂಡ್ರೂ ಕೂಡ.